ಹಾಯ್ ಗೆಳೆಯರೇ, ನಾನು ವಿಕಾಸ್. ಹಲವಾರು ವರ್ಷಗಳ ಹಿಂದೆ ನಾನು ಬೇರೆ ಊರಿನಲ್ಲಿದ್ದಾಗ ಪಿಯುಸಿ ಮುಗಿಸಿದ ಸ್ನೇಹಿತರೆಲ್ಲರೂ ಹಾಸ್ಟೆಲ್ ಖಾಲಿ ಮಾಡಿಕೊಂಡು ಊರಿಗೆ ಹೋಗಿದ್ದರು. ಆದರೆ ನಾನು ಮಾತ್ರ ಹಾಸ್ಟೆಲ್ ಖಾಲಿ ಮಾಡಿದ ಬಳಿಕ ಒಂದು ರೂಮನ್ನು ಹುಡುಕುತ್ತಿದ್ದೆ. ಕೊನೆಗೆ ಒಂದಿಷ್ಟು ದಿನಗಳ ಹುಡುಕಾಟದ ಬಳಿಕ ನನಗೆ ರೂಮು ಸಿಕ್ಕಿತ್ತು. ಅಲ್ಲಿದೆಯೇ ನಡೆದ ಒಂದು ಘಟನೆ ನಿಮಗೆ ಹೇಳುತ್ತೇನೆ. ಮನೆಯ ಓನರ್ ಸೌಮ್ಯ ಅವರು ತಮ್ಮ ಕುಟುಂಬದವರೊಂದಿಗೆ ವಾಸವಾಗಿದ್ದು ಅವರಿಗೆ ಗಂಡ ಇದ್ದಿರಲಿಲ್ಲ. ನೋಡಲು ಅಂದವಾಗಿ ಗುಂಗುರು ಕೂದಲು, ಚಂದಿರನಂತೆ ಮುಖ, ಚಿಕ್ಕ ಮೂಗು, ಹೀಗೆ ನೋಡಲು ಎರಡು ಕಣ್ಣು ಸಾಲದು ಆಗಿದ್ದ ಉತ್ತಮ ನಡವಳಿಕೆ ಜೊತೆಗೆ ಶಾಂತ ಸಾಗರದಂತೆ ಅವರ ನೋಟವಿತ್ತು. ನನ್ನ ಮುಖದಲ್ಲಿ ಕಾಂತೀಯತೆ ಇದ್ದು ಇತರರನ್ನು ಸೆಳೆಯುವ ಗುಣವನ್ನು ಹೊಂದಿದ್ದರು. ಆದರೆ ಇವರು ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಗಂಡನ ಪಾಲಕರ ಜೊತೆಗೆ ಮತ್ತೊಂದು ಮನೆಯಲ್ಲಿ ವಾಸವಾಗಿದ್ದರು. ಇನ್ನು ಇವರಿಗೆ ಒಬ್ಬ ಮಗನಿದ್ದು ಅವನು ಸಿಟಿಯೊಂದರ ಕಾಲೇಜಿನಲ್ಲಿ ಓದುತ್ತಿದ್ದಾನೆ. ಇನ್ನು ವಿಧಿಯು ನಮ್ಮ ಜೀವನದಲ್ಲಿ ಬಿರುಗಾಳಿಯನ್ನು ಎಬ್ಬಿಸುತ್ತದೆ ಎಂದು ನನಗೆ ಯಾವತ್ತೂ ತಿಳಿದಿರಲಿಲ್ಲ. ಏಕೆಂದರೆ ಚೆನ್ನಿಯಲ್ಲ, ಅದು ನನ್ನ ಜೀವನದ ಕೆಟ್ಟ ಘಟನೆಯಾಗಿತ್ತು. ಅದು ಹಾಗೆ ಆಗುತ್ತದೆ ಎಂದು ಎಂದಿಗೂ ಊಹಿಸಿರಲಿಲ್ಲ. ಇನ್ನು ನಾನು ನನ್ನ ಸ್ನೇಹಿತನೊಬ್ಬನಿಗೆ ರೂಮು ಬಾಡಿಗೆ ಬೇಕು ಎಂದಾಗ ಅವನು ಒಂದೆರಡು ದಿನ ಬಿಟ್ಟು ಅವನು ತನ್ನ ಮನೆಯ ಹತ್ತಿರ ಒಂದು ರೂಮು ಖಾಲಿ ಇದೆ ಅಂತ ಹೇಳಿದ. ಮಾರನೇ ದಿನ ಹನ್ನೆರಡರ ಸುಮಾರಿಗೆ ಈ ಬಗ್ಗೆ ಕೇಳಿದರೆ ಆಯ್ತು. ಇವರ ಮನೆಗೆ ಹೋದಾಗ ಅವನು ಸರಿ ಬಾ ಹೋಗೋಣ ಅಂತ ಕರೆದುಕೊಂಡು ಪಕ್ಕದ ಏರಿಯಾ ಕಡೆಗೆ ಹೋದ. ಹೀಗೆ ಹೋಗಬೇಕಾದರೆ ಅವನು ನನಗೆ ಒಂದು ಮಾತು ಹೇಳಿದ್ದ. ನಾನು ಏನದು ಎಂದು ಕೇಳಿದಾಗ ಮನೆಯ ಓನರ್ ಹೇಳಿದ್ದನ್ನೇ ಹೇಳುತ್ತಾರೆ. ಅವರ ಮಾತಿಗೆ ತಲೆ ಕೆಡಿಸಿಕೊಳ್ಳಬೇಡ, ಏನಾದರೂ ಕೇಳಿದರೆ ಓಕೆ ಎನ್ನಬೇಕು ಎಂದು ನಾನು ಸರಿ ಅಂತ ಹೇಳಿದೆ. ಆಮೇಲೆ ಅವನೇ ಓನರ್ ಜೊತೆಗೆ ಮಾತನಾಡಿ ಬಾಡಿಗೆ ಎರಡು ಸಾವಿರಕ್ಕೆ ಬಾಡಿಗೆ ಎಂದು ಮಾತನಾಡಿದಾಗ ನಾನು ಸರಿ ಅಂತ ಹೇಳಿದೆ. ನಾನು ಮಾರನೇ ದಿನ ಬ್ಯಾಗ್ ತಗೊಂಡು ಈ ರೂಮಿಗೆ ಬಂದುಬಿಟ್ಟೆ. ಆದರೆ ಅವರ ಮನೆ ಮತ್ತು ನನ್ನ ರೂಮ್ನ ನಡುವಿನಲ್ಲಿ ಒಂದೇ ಬಾತ್ರೂಮ್ ಇತ್ತು. ಹೀಗಿದ್ದರೂ ಸಹ ಬಾಡಿಗೆ ಕಡಿಮೆ ಅಂತ ನಾನು ಒಪ್ಪಿಕೊಂಡಿದ್ದೆ. ಮನೆಯ ಓನರ್ ತಮ್ಮ ಯಜಮಾನ ತೀರಿದ ಬಳಿಕ ಅವರು ಮತ್ತೊಂದು ಮದುವೆಯಾಗದೆ, ತಮ್ಮ ತವರಿಗೆ ಕೂಡ ಹೋಗದೆ, ಯಾರಿಗೂ ಬೇಡ ಎಂಬಂತೆ ತಮ್ಮನ್ನು ತಾವು ಇದ್ದರು. ಆದರೆ ಹಸಿವು ಕೇಳಬೇಕೆ, ಅದು ಯಾರನ್ನಾದರೂ ಬಿಟ್ಟಿದೆಯೇ? ಎಲ್ಲರನ್ನೂ ಕಾಡುತ್ತದೆ. ಹೀಗೆ ಅವರು ತಮ್ಮ ಪಾಡಿಗೆ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ಇನ್ನು ಮೊದಲು ಒಂದಿಷ್ಟು ದಿನಗಳ ಕಾಲ ಓನರ್ ನನಗೆ ಮಾತನಾಡಿಸಲಿಲ್ಲ. ಮೊದಲು ನನ್ನ ಮತ್ತು ಅವರ ನಡುವಿನ ಮಾತುಕತೆ ಅಷ್ಟಕ್ಕಷ್ಟೇ ಇತ್ತು. ಏಕೆಂದರೆ ಎಲ್ಲರನ್ನೂ ಕಳೆಲಾಸ್ಟುಕೊಂಡ ಅವರಿಗೆ ಜೀವನವೇ ಬೇಸರವಾಗಿತ್ತು. ಆದರೆ ದಿನಗಳೆಂದಂತೆ ಬದುಕಬೇಕು ಏ ಎಂದು ಕೇಳುವ ಚೈತನ್ಯ ಮಾತ್ರ ಅವರಲ್ಲಿ ಇತ್ತು. ಹೀಗೆ ಒಂದೆರಡು ತಿಂಗಳು ಆದ ಬಳಿಕ ಒಂದು ದಿನ ನಾನು ಹೊರಗೆ ಹೋಗುತ್ತಿದ್ದಾಗ ಮೊದಲ ಬಾರಿಗೆ ಮಾತನಾಡಿದರು. ಹೀಗೆ ಇದಾದ ಮೇಲೆ ದಿನಾಲು ಮಾತಾಡಿ ಸ್ವಲ್ಪ ಸ್ನೇಹ ಬೆಳೆದಿತು. ಇನ್ನು ಅವರು ಯಾವಾಗಾದರೂ ಒಮ್ಮೆ ಏನಾದರೂ ವಿಶೇಷ ತಿಂಡಿ ಮಾಡಿದಾಗ ನನಗೆ ಕೊಡುತ್ತಿದ್ದರು. ಮೊದಲೇ ಹೊರಗೆ ತಿಂದು ಬೇಜಾರಾಗಿದ್ದ ನನಗೆ ಮೃಷ್ಟಾನ್ನ ಭೋಜನ ಸಿಕ್ಕಂತೆ ಎನಿಸುತ್ತಿತ್ತು.
ಹೀಗೆ ಒಂದು ದಿನ ನಾನು ಅವರ ಮನೆಗೆ ಹೋದಾಗ ಮನೆಯಲ್ಲಿ ಮಧ್ಯಾಹ್ನ ಹೊತ್ತಿನಲ್ಲಿ ಯಾರೂ ಇರಲಿಲ್ಲ. ಅವರು ಆ ಸಿನಿಮಾವನ್ನು ನೋಡುತ್ತಿದ್ದಾಗಲೇ ನಾನು ಅವರ ಮನೆಗೆ ಹೋಗಿದ್ದೆ. ಅವರು ತರಕಾರಿಯನ್ನು ಹಾಗೆ ಅಲ್ಲಿಯೇ ಇಟ್ಟಿದ್ದರು. ನಾನು ಗುವಾಗದ ತಕ್ಷಣವೇ ಆ ತರಕಾರಿಯನ್ನು ಕಸದ ಬುಟ್ಟಿಗೆ ಹಾಕಿದರು. ಇನ್ನು ಅವರು ಏನು ಮಾಡಿದರು ಎಂಬುದನ್ನು ನಾನು ನಿಮಗೆ ಹೇಳಬೇಕಿಲ್ಲ, ಆದರೆ ಆ ಸಂದರ್ಭದಲ್ಲಿ ಅವರ ಪಾಡನ್ನು ಹೇಳಲು ಸಾಧ್ಯವಾಗದು. ಆದರೆ ನಾನು ಅದನ್ನೆಲ್ಲವನ್ನೂ ತಲೆ ಕೆಡಿಸಿಕೊಳ್ಳದೆ ಅವರಿಗೆ ಬಾಡಿಗೆ ಕೊಟ್ಟು ವಾಪಸ್ ಬಂದಿದ್ದೆ. ಇನ್ನು ಅವರ ಮನೆಗೂ ನನ್ನ ಕೋಣೆಗೂ ಒಂದು ಕಳ್ಳ ಮಾರ್ಗ ಇತ್ತು. ಯಾಕಾದರೆ ಅವರು ಹಣದ ಸಲುವಾಗಿಯೇ ಅವರದೇ ಮನೆಯ ಒಂದು ಕೋಣೆಯನ್ನು ನನಗೆ ಬಾಡಿಗೆಗೆ ನೀಡುತ್ತಿದ್ದರು. ಆದರೆ ಇಬ್ಬರೂ ಅಕ್ಕಪಕ್ಕದಲ್ಲಿ ಇದ್ದವು. ಇನ್ನು ನಾನು ಕೆಲವೊಮ್ಮೆ ಆ ಕಡೆಗೆ ಏನು ನಡೆಯುತ್ತಿದೆ ಎಂಬುದನ್ನು ನೋಡಲು ಹೋಗಿ ಗೊತ್ತಾಗುತ್ತಿತ್ತು. ಅವರು ಕಸಗುಡಿಸುತ್ತಾ, ಈರುಳ್ಳಿ ಕತ್ತರಿಸುತ್ತಾ, ನೆಲ ಒರೆಸುತ್ತಾ ಕೂತಾಗ ನಾನು ಈ ಕಡೆಯಿಂದ ಅದನ್ನು ನೋಡಿ ಸಂತೋಷವಾಗುತ್ತಿದ್ದೆ. ಒಂದಿಷ್ಟು ದಿನಗಳ ನಂತರ ನಾನು ಅವರ ಮನೆಗೆ ಆಗಾಗ ಟಿವಿಯನ್ನು ನೋಡಲು ಹೋಗುತ್ತಿದ್ದೆ. ಹೀಗೆ ಹೋದಾಗೆಲ್ಲ ಅವರ ಜೀವನದಲ್ಲಿ ತುಂಬಾ ಅನ್ಯಾಯವಾಗಿತ್ತು. ನನಗೆ ಯಾರಿಲ್ಲ, ನಮ್ಮ ಬಂಧು ಬಳಗದವರು ನನಗೆ ಫೋನ್ ಮಾಡಿ ದುಡ್ಡು ಕೇಳುತ್ತಾರೆ. ಹೀಗಾಗಿ ಎಲ್ಲರನ್ನೂ ದೂರ ಮಾಡಿ ಒಬ್ಬಂಟಿಯಾಗಿ ಇದ್ದೇನೆ. ಅವರಿಗೆ ಮಾನವೀಯತೆ ಇಲ್ಲ ಎಂದು ಹೇಳುತ್ತಾರೆ. ನನಗೂ ಇದನ್ನು ಅವರಿಂದ ಕೇಳಿ ಕೇಳಿ ಬೇಜಾರಾಗಿ ಬಿಟ್ಟಿತ್ತು. ಹೀಗೆ ಒಂದು ದಿನ ನಾನು ಹೊರಗೆ ಹೋದೆ. ಮಳೆ ಬರುತ್ತಿತ್ತು. ಆವಾಗ ನಾನು ಒಂದು ಅಂಗಡಿ ಕೆಳಗೆ ನಿಂತಾಗಲೇ ಅವರು ನಾನು ಹಿಂದಿರುಗಿ ನೋಡಿ ಶಾಕ್ ಹೊಂದಿದೆ. ಯಾಕಂದರೆ ಅದೃಷ್ಟ ಎಂಬಂತೆ ಅವರು ಕೂಡ ಅಲ್ಲಿಯೇ ನಿಂತಿದ್ದರು. ನನ್ನನ್ನು ನೋಡಿ ನಾನು ಅವರನ್ನು ಹೋಗಿ ಮಾತನಾಡಿಸಿದೆ. ಕೆಲಹೊತ್ತು ಅಲ್ಲಿಯೇ ಮಾತನಾಡುತ್ತಾ ನಿಂತೆವು. ಮಳೆ ನಿಂತ ಮೇಲೆ ಮನೆ ಕಡೆಗೆ ಹೊರಟೆವು. ಆದರೆ ಹೀಗೆ ಬೈಕ್ ಮೇಲೆ ಬರುವಾಗ ಮತ್ತೆ ಜೋರಾಗಿ ಮಳೆ ಶುರುವಾಯಿತು. ಅವರು ಅ ಇದು ಮಳೆ ನಿನ್ನಿಂದ ಬರುತ್ತದೆ ಎಂದರು. ಆಗ ನಾನು ಅ ಮಳೆಗಾಲದಲ್ಲಿ ಮಳೆ ಬಂದಾಗ ಬರುವುದಲ್ಲವೇ ಎಂದು ಹೇಳಿದೆ. ಹೊರಗೆ ಅವರು ಸರಿಯಾಯಿತು, ಈಗ ಗಾಡಿ ಪಕ್ಕಕ್ಕೆ ನಿಲ್ಲಿಸು, ಮಳೆ ಜೋರು ಬರುತ್ತಿದೆ ಎಂದರು. ಸಮೀಪದಲ್ಲಿ ಯಾವುದೇ ಅಂಗಡಿ ಅಥವಾ ಜನವಸತಿ ಇಲ್ಲದಾಗ ನಾನು ರಸ್ತೆಯಿಂದ ಸ್ವಲ್ಪ ದೂರದಲ್ಲಿದ್ದ ಮರದ ಕೆಳಗೆ ಗಾಡಿ ನಿಲ್ಲಿಸಿದಾಗ ಅವರು ಚಳಿಯಿಂದ ನಡುಗುತ್ತಾ ನಿಂತಿದ್ದರು. ಮಳೆಯಿಂದ ನನಗೆ ಸಂಪೂರ್ಣ ಸೌಂದರ್ಯ ಎಲ್ಲವೂ ಕಾಣಿಸುತ್ತಿತ್ತು. ನಾನು ನೋಡುತ್ತಾ ಇದ್ದಿದ್ದನ್ನು ಅವರು ನೋಡುತ್ತಾ ಇದ್ದರು. ಹೀಗೆ ನಿಂತಾಗ ಅವರು ಆ ಕಡೆಗೆ ತಿರುಗಿ ತಮ್ಮ ಬಟ್ಟೆಯನ್ನು ಹಿಡಿದು ತೊಡಗಿದರು. ನನಗೆ ಬೈಕ್ ಕನ್ನಡಿ ಮುಖಾಂತರವಾಗಿ ಎಲ್ಲವೂ ಆ ಕತ್ತಲೆಯಲ್ಲಿ ಎಲ್ಲವೂ ಅಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಮೊದಲೇ ಮಳೆ ಇತ್ತು. ಅಲ್ಲದೆ ಇದನ್ನೆಲ್ಲ ನೋಡಿ ನನಗೆ ಏನು ಮಾಡಿದಂತೆ ಗೊತ್ತಾಗದೆ ನಿಂತಿದ್ದೆ. ಅದೇ ಹೊತ್ತಿಗೆ ಅವರು ನನ್ನ ಕಡೆಗೆ ತಿರುಗಿದಾಗ ಸೌಂದರ್ಯ ನೋಡಿದ್ದೆ. ಆ ಚಳಿಯಲ್ಲಿ ಮತ್ತೊಬ್ಬ ಎದ್ದಿದ್ದ. ನಾನು ಬೇರೆಡೆ ನೋಡಲು ಯತ್ನಿಸಿದರು ಸಹಿತ ನನಗೆ ಯಾಕೋ ಆ ಕಡೆಗೆ ನೋಡಬೇಕು ಎಂದು ಅಳಿಸಿ. ಅವರು ಕೂಡ ನನ್ನ ಜೊತೆಗೆ ಮಾತನಾಡುತ್ತಾ ನಿಂತಿದ್ದರು. ಅದೇ ಹೊತ್ತಿಗೆ ಜೋರಾಗಿ ಸಿಡಿಲು ಬಡಿದು ಬಿಟ್ಟಿತು.
ಅವರು ಹೆದರಿಕೊಂಡು ತಬ್ಬಿಕೊಂಡಾಗ ಆಗ ನಮಗೆ ಗೊತ್ತಿಲ್ಲದಂತೆ ಏಕಾಂತದಲ್ಲಿ ಸಮಯವನ್ನು ಕಳೆದು ಬಿಟ್ಟೆವು. ಅದನ್ನು ಹೇಳಲು ಮಾತುಕತೆಗಳು ಸಿಗುತ್ತಿಲ್ಲ. ನನ್ನ ಕೆಲಸವನ್ನು ಕಂಡು ಅವರು ಗಾಬರಿಯಾಗಿದ್ದರು. ಬಹಳ ವರ್ಷಗಳ ನಂತರ ಮಾಡಿದ್ದಕ್ಕೆ ಅವರಿಗೂ ಸಂತೋಷದ ಜೊತೆಗೆ ಕಷ್ಟವೂ ಎನಿಸಿತು. ನಡು ನಡುವೆ ಹಾಡು ಹಾಡಿದರು, ಕಣ್ಣಿನಲ್ಲಿ ನೀರು ಬಂದಿತು. ಹೀಗೆ ಎಲ್ಲವೂ ಮುಗಿದ ಮೇಲೆ ಇಬ್ಬರು ವಾಸ್ತವಕ್ಕೆ ಬಂದಾಗ ಮಳೆ ನಿಂತಿತ್ತು. ಅಲ್ಲಿಂದ ಹೊರಟು ಮನೆಗೆ ಬಂದೆವು. ಇನ್ನು ಮನೆಗೆ ಬಂದಾಗ ಮಳೆಯಲ್ಲಿ ನೆನೆದಿದ್ದರಿಂದ ಅವರಿಗೆ ಶೀತಜ್ವರ ಬಂದಿತ್ತು. ಮಾರನೇ ದಿನ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ ಅವರನ್ನು ಮನೆಗೆ ಕರೆದುಕೊಂಡು ಹೋಗಿ ಸರಿಯಾಗಿ ಕಾಳಜಿ ಮಾಡುವಂತೆ ಹೇಳಿದೆ. ಹೀಗೆ ಒಂದೆರಡು ದಿನವಾದ ಬಳಿಕ ಅವರು ಹುಷಾರಾದರು. ಅವರು ಒಬ್ಬರೇ ಇದ್ದಾಗ ಮನೆ ಕಡೆಗೆ ಹೋಗಿದ್ದೆ, ಮತ್ತೆ ಏನಾದರೂ ಚಾನ್ಸ್ ಸಿಗುತ್ತಾ ಎಂದು ಹೋಗಿದ್ದೆ. ಆಗ ಅವರು ಇನ್ ನಾನು ಕಾಳಜಿ ಮಾಡಿದ್ದಕ್ಕೆ ಅವರು ನನಗೆ ದುಡ್ಡು ಕೊಡಲು ಬಂದಾಗ ಈ ನಾನು ಅ ದುಡ್ಡು ಬೇಡ ಎಂದಾಗ ಅವರು ಈ ಪರವಾಗಿಲ್ಲ, ದುಡ್ಡು ಇಟ್ಟುಕೊಂಡಿರು, ನಿನಗೆ ಖರ್ಚಿಗೆ ಆಗುತ್ತೆ ಎಂದರು. ಆಗ ನಾನು ಅ ಬೇಡ ಬೇಡ ಎಂದಾಗ ಅವರು ಮತ್ತೆ ಏನು ಬೇಕು ಎಂದರು. ಆಗ ನಾನು ನಗುತ್ತಾ ಬೇರೆ ಏನಾದರೂ ಕೊಟ್ಟರೆ ಅಂತ ಹೇಳಿದಾಗ ಅವರಿಗೆ ನನ್ನ ಮಾತು ಅರ್ಥವಾಗಿತ್ತು. ಆದರೆ ಅವರು ಸಮಾಜಕ್ಕೆ ತಮ್ಮದೇ ನಿರ್ಧಾರಗಳು, ಪದ್ಧತಿಗಳು ಮತ್ತು ಸಂಪ್ರದಾಯಗಳಿರುತ್ತವೆ. ಈ ಹಿಂದೆ ನಡೆದ ಘಟನೆ ಮಾನವ ಜೀವನದ ಅನಿವಾರ್ಯ ಭಾಗವಾಗಿದ್ದು ಅದನ್ನು ಮರೆಯಬೇಕು. ಆದರೆ ಈ ಹಿಂದೆ ಆಗಿದ್ದ ಘಟನೆಗಳು ಸರಿಯಾದಲ್ಲ, ಅದರಿಂದ ತಪ್ಪು ಮಾಹಿತಿ ರವಾನೆಯಾಗುತ್ತದೆ ಎಂದು ಹೇಳಿದಾಗ ನನಗೂ ಅವರು ಹೇಳಿದ್ದು ಸರಿಯಾಗಿತ್ತು. ಆಮೇಲೆ ನನಗೂ ಕೂಡ ಅವತ್ತಿನ ಸಮಯಕ್ಕೆ ಅನುಸಾರವಾಗಿ ಮಾತ್ರ ಸರಿಯಾಗಿತ್ತು. ಆದರೆ ಅದು ಎಲ್ಲ ಕಾಲಕ್ಕೂ ಸೂಕ್ತವಾದದ್ದಲ್ಲ. ಹೀಗಾಗಿ ಯಾರೂ ಕೂಡ ಇಂತಹ ತಪ್ಪು ಮಾಡಬಾರದು. ಇದರಿಂದ ತೊಂದರೆಯೇ ಜಾಸ್ತಿ. ಇಂತಹ ಕತೆಗಳು ಕೇವಲ ಕಾಲ್ಪನಿಕವಾಗಿದ್ದು ಇದರಿಂದ ಸ್ಫೂರ್ತಿ ಪಡೆಯಬಾರದು. ಅಲ್ಲದೆ ಅಪ್ಪಿತಪ್ಪಿ ನಡೆದ ತಪ್ಪನ್ನು ಮತ್ತೊಮ್ಮೆ ಮಾಡಬಾರದು ಎನಿಸಿತು. ಇನ್ನು ಇಂಥವುಗಳೆಲ್ಲ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಒಂದು ಕಥೆಯಾಗಿ ಮಾತ್ರ ಕಾಣಬೇಕು. ಕೆಲವು ಕಾಲ್ಪನಿಕ ಘಟನೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ನಾವು ನಮ್ಮ ಬದುಕನ್ನು ಹಸನಾಗಿಸುವ ಕತೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇನ್ನು ಯಾರೂ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ತಪ್ಪುಗಳನ್ನು ಮಾಡಬಾರದು. ಏಕೆಂದರೆ ಪ್ರತಿಯೊಂದು ಘಟನೆಯನ್ನು ಕತೆಗೆ ಕೆಟ್ಟ ಅಂತ್ಯವನ್ನು ಹೊಂದಿರುತ್ತದೆ. ಇನ್ನು ಯಾರೂ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು. ಗೆಳೆಯರೇ, ಈ ಕತೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.